ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕೇಂದ್ರ ಬಂದು ಕಲಬುರಗಿಯಲ್ಲಿ ಸುಮಾರು ಮೂರು ದಿನಗಳಿಂದ ನಡೆಯುತ್ತಿರುವಂತಹ ಕೃಷಿ ಜಾತ್ರೆಗೆ ತೆರೆ ಬಿದ್ದಿದೆ. ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಿಂದ ಕಲಬುರಗಿ ನಗರದಲ್ಲಿ ಕೃಷಿ ಜಾತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ ವತಿಯಿಂದ ಕೃಷಿ ಸಾಲಗಳ ಮೇಳ ಹಾಗೂ ಆಯೋಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಬ್ಯಾಂಕ್ನ ಕಲಬುರಗಿಯ ಮುಖ್ಯ ವ್ಯವಸ್ಥಾಪಕರು ಸೋಮಶೇಖರ್ ಗುರಣ್ಣಗೌಡರು, ನಮ್ಮ ಕರ್ನಾಟಕ ಬ್ಯಾಂಕ್ನ ವತಿಯಿಂದ ಮೂರು ದಿನಗಳ ಮೇಳ ಆಯೋಜಿಸಲಾಗಿದ್ದು, ಅದರ ಸದುಪಯೋಗ ರೈತರು ಪಡೆದುಕೊಂಡಿದ್ದಾರೆ. ಕೃಷಿ ಮೇಲಿನ ಸಾಲ ಲೆಂದು ಜನರಲ್ಲಿ ಉತ್ಸಾಹ ಮೂಡಲೆಂದು ಕೃಷಿ ಜಾತ್ರೆಯಲ್ಲಿ ಕೃಷಿ ಮೇಳ, ರೈತರಿಗೆ ಮೇಳ, ಸಾವಿರಾರು ರೈತರು ಬಂದು ನಮ್ಮ ಕರ್ನಾಟಕ ಬ್ಯಾಂಕಿನ ವತಿಯಿಂದ ಲೋನ್ ಮೇಳಕ್ಕೆ ಪ್ರೋತ್ಸಾಹ ನೀಡಿದರು ಎಂದರು.
ಪಹಣಿ ಆರ್ ಟಿ ಸಂಘಟಿತ ಅದರಿಂದ ಅವರಿಗೆ ಮತ್ತೆ ಸಿಗತ್ತೆ. ಅದನ್ನ ಖರ್ಚಿಗೆ ಇದು ಮಾಡೋ ನಾವು ಎಲ್ ಕೃಷಿಗೋಸ್ಕರ ಅಂತ ಬ್ಯಾಂಕಿನಲ್ಲಿ ಕೃಷಿಗೋಸ್ಕರ ಮೊದಲ ಆದ್ಯತೆ ನೀಡ್ತೀವಿ ಅಂತ ಹೇಳ್ತಾರೆ. ಈ ಆ, ಇಲ್ಲಿ ನಾವು ಕಲಬುರಗಿಯಲ್ಲಿ ಐದು ಶಾಖೆಗಳಿವೆ. ಈ ಐದು ಶಾಖೆಗಳಲ್ಲಿ ಒಂದು ಆ, ಮಾರ್ಕೆಟ್ ಶಾಖೆ ಅಂತೇಳಿ ಕರಿತೀವಿ. ಇನ್ನೊಂದು ರಾಮ ಮಂದಿರ ಹತ್ತಿರ ಇದೆ. ಮೂರನೇದು ಬಂದ್ಬಿಟ್ಟು ಇಲ್ಲೇ ನಮ್ಮ ಎ ಪಿ ಎಂ ಸಿ ಆದಂಥ ಎ ಪಿ ಎಂ ಸಿ ಅಂತೇಳಿ ನೆಹರುಗಂಜ್ ಅಂತ ಇದೆ. ಇದನ್ನು ಬಿಟ್ಟರೆ ನಾಲ್ಕು ಈಗ ಮೂರು ತಿಂಗಳಿಂದ ಓಪನ್ ಆಗಿರೋದು ಒಂದು ಸೇಡಂ ರೋಡ್ ಅಥವಾ ಏರ್ಪೋರ್ಟ್ ರೋಡ್ ಅಂತ ಹೇಳ್ಬಿಟ್ಟು ಐದು ಶಾಖೆಗಳಿದ್ದಾವೆ. ಯಾವುದೇ ಶಾಖೆಗಳ ಸಂಪರ್ಕ ಇದ್ರೂ ಸಹಿತ ನಿಮಗೆ ಈ ಕೃಷಿ ಜಾತ್ರೆ ಈ ಮೂರು ದಿನಗಳ ಕಾಲ ಹಮ್ಮಿಕೊಂಡಿತ್ತು. ಈ ಒಂದು ಕ್ರಮಕ್ಕೆ ನಮ್ಮ ಕರ್ನಾಟಕ ಬ್ಯಾಂಕ್ ವತಿಯಿಂದ ಕೂಡ ಸ್ಪಾನ್ಸರ್ಶಿಪ್ ಮಾಡಿ ನಾವು ಇದರ ಒಂದು ಭಾಗವಾಗಿ ಈ ಒಂದು ಸ್ಟಾಲನ್ನು ನಾವು ಹಾಕಿದ್ದೀವಿ. ಮೂರು ದಿನಗಳ ಕಾಲನೂ ಸಹಿತ ಎಲ್ಲ ರೈತಾಪಿ ಮಿತ್ರರು ಕಲಬುರಗಿ, ರಾಯಚೂರು, ನಮ್ಮ ಅಕ್ಕಪಕ್ಕ ಆದಂಥ ಯಾದಗಿರಿ ಮತ್ತು ಬೀದರ್ ಜಿಲ್ಲೆಗಳಿಂದ ಸಾವಿರಾರು ಗಟ್ಟಲೆ ರೈತರು ಇಲ್ಲಿಗೆ ಬಂದು ಈ ಒಂದು ಅನುಭವ ಪಡೆದು, ಯಾಕಂದ್ರೆ ನೂರಾರು ಸ್ಟಾಲ್ಗಳು ಹಾಕಿದ್ದಾರೆ. ಎಲ್ಲ ಪ್ರತಿಯೊಂದು ಸೆಕ್ಟರ್ ವೈಸ್ ಸಹಿತ ಬ್ಯಾಂಕು ಅಂತ ತಗೊಳ್ಳಿ ಅಥವಾ ಪೀಠೋಪಕರಣಗಳು, ರೈತರಿಗೆ ಏನು ಬೇಕು ಅದೆಲ್ಲ ವಿವಿಧ ವಿವಿಧ ಅನುಕರಣೆಗಳು ಮತ್ತು ಅವರ ಇಕ್ವಿಪ್ಮೆಂಟ್ಗಳಿಗೋಸ್ಕರ ಪ್ರತಿಯೊಂದೊಬ್ಬರು ಬಂದಿದ್ದಾರೆ. ಇಲ್ಲಿ ನಮಗೆ ಖುಷಿಯಾಗಿದ್ದೇನೆಂದ್ರೆ ಈ ಮೂರು ದಿನದಲ್ಲಿ ಸಹಿತ ಎಲ್ಲ ರೈತರು ಇಲ್ಲಿ ಬಂದು ನಮ್ಮ ಬ್ಯಾಂಕಿನ ಮಾಡಿದ್ದು ಇಂದ ಅವರಿಗೆ ನಮ್ಮ ಬ್ಯಾಂಕಿನಲ್ಲಿ ಏನು ಕೃಷಿಕರಿಗೆ ಆದ್ಯತೆಯಲ್ಲಿ ಏನೇನು ಕೊಡಬಹುದು ಅನ್ನೋ ಸುಲಭವಾಗಿ ಅವರಿಗೆ ಏನು ಬೇಕು ಬೇಡ ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಅವರಿಗೆ ಅನುಭವಗಳನ್ನು ಹೇಳಿ ತಿಳಿ ಹೇಳಿದ್ದಾರೆ. ಮತ್ತು ಅವರ ಒಂದು ಕಾಂಟ್ಯಾಕ್ಟ್ ಮಾಡೋದಕ್ಕೋಸ್ಕರ ಅವರ ಒಂದು ಡೀಟೇಲ್ಸನ್ನು ಸಹಿತ ಕಲೆಕ್ಟ್ ಮಾಡ್ತಾರೆ. ಸೊ that ಅಲ್ಲಿ ಆರ್ಥಿಕವಾಗೋದಕ್ಕೆ ಕರ್ನಾಟಕ ಅಂತೆ ನಾವು ಸುಲಭವಾದಂಥ ಆ.
ಈ ಮೂರು ದಿನ ಕಾಲ ಹಮ್ಮಿಕೊಂಡಿದ್ದು. ಈ ಒಂದು ಕ್ರಮಕ್ಕೆ ನಮ್ಮ ಕರ್ನಾಟಕ ಬ್ಯಾಂಕ್ ವತಿಯಿಂದ ಕೂಡ ಸ್ಪಾನ್ಸರ್ಶಿಪ್ ಮಾಡಿ ನಾವು ಇದರ ಒಂದು ಭಾಗವಾಗಿ ಈ ಒಂದು ಸ್ಟಾಲನ್ನು ನಾವು ಹಾಕಿದ್ದೀವಿ. ಮೂರು ದಿನಗಳ ಕಾಲನೂ ಸಹಿತ ಎಲ್ಲ ರೈತಾಪಿ ಮಿತ್ರರು ಕಲಬುರಗಿ, ರಾಯಚೂರು, ನಮ್ಮ ಅಕ್ಕಪಕ್ಕ ಆದಂಥ ಯಾದಗಿರಿ ಮತ್ತು ಬೀದರ್ ಜಿಲ್ಲೆಗಳಿಂದ ಸಾವಿರಾರು ಗಟ್ಟಲೆ ರೈತರು ಇಲ್ಲಿಗೆ ಬಂದು ಈ ಒಂದು ಅನುಭವ ಪಡೆದು, ಯಾಕಂದ್ರೆ ನೂರಾರು ಸ್ಟಾಲ್ಗಳು ಹಾಕಿದ್ದಾರೆ. ಎಲ್ಲ ಪ್ರತಿಯೊಂದು ಸೆಕ್ಟರ್ ವೈಸ್ ಸಹಿತ ಬ್ಯಾಂಕು ಅಂತ ತಗೊಳ್ಳಿ ಅಥವಾ ವಿ- ಪೀಠೋಪಕರಣಗಳು, ರೈತರಿಗೆ ಏನು ಬೇಕು ಅದೆಲ್ಲ ವಿವಿಧ ವಿವಿಧ ಅನುಕರಣೆಗಳು ಮತ್ತು ಅವರ ಇಕ್ವಿಪ್ಮೆಂಟ್ಗಳಿಗೋಸ್ಕರ ಪ್ರತಿಯೊಂದೊಬ್ಬರು ಬಂದಿದ್ದಾರೆ. ಇಲ್ಲಿ ನಮಗೆ ಖುಷಿಯಾಗಿದ್ದೇನೆಂದ್ರೆ, ಈ ಮೂರು ದಿನದಲ್ಲಿ ಸಹಿತ ಎಲ್ಲ ರೈತರು ಇಲ್ಲಿ ಬಂದು ನಮ್ಮ ಬ್ಯಾಂಕಿನ ಮಾಡಿದ್ದು ಇಂದ ಅವರಿಗೆ ನಮ್ಮ ಬ್ಯಾಂಕಿನಲ್ಲಿ ಏನು ಕೃಷಿಕರಿಗೆ ಆದ್ಯತೆಯಲ್ಲಿ ಏನೇನು ಕೊಡಬಹುದು ಅನ್ನೋ, ಸುಲಭವಾಗಿ ಅವರಿಗೆ ಏನು ಬೇಕು ಬೇಡ ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಅವರಿಗೆ ಅನುಭವಗಳನ್ನು ಹೇಳಿ ತಿಳಿ ಹೇಳಿದ್ದಾರೆ. ಮತ್ತು ಅವರ ಒಂದು ಕಾಂಟ್ಯಾಕ್ಟ್ ಮಾಡೋದಕ್ಕೋಸ್ಕರ ಅವರ ಒಂದು ಡೀಟೇಲ್ಸನ್ನು ಸಹಿತ ಕಲೆಕ್ಟ್ ಮಾಡ್ತಾರೆ, ಸೊ that ಅಲ್ಲಿ ಆಧಾರವಾಗೋದಕ್ಕೆ ಕರ್ನಾಟಕ ಅಂತೆ ನಾವು ಸುಲಭವಾದಂಥ ಆ.